Hi friends, welcome to my channel Thriveni Vlogs. ಇವತ್ತು ನಾನು ನಿಮಗೆ ನಂದು ಸ್ಕಿನ್ ಕೇರ್ ರೊಟೀನನ್ನು ಹೇಗೆ ನಾನು ಫಾಲೋ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮುಖಕ್ಕೆ ಹಾಕುವಂತಹ ಒಂದು ಮಾಸ್ಕ್ ಬಗ್ಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ ನಿಮಗೆ. ನೋಡಿ, ಕಾಣ್ತಿದ್ಯಾ? Mamaearth ಅವ್ರದ್ದು Ubtan Face Mask ಅಂದ್ಬಿಟ್ಟು. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಮತ್ತು ಇದರಲ್ಲೆಲ್ಲ ಏನೆಲ್ಲ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು Mamaearth ಕಂಪ್ನಿದು. ಇತ್ತೀಚೆಗೆ ನೀವು ಸಾಕಷ್ಟು ಕೇಳಿರ್ಬೋದು, Mamaearth products ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ಕಡೆ ಬರ್ತಿದೆ. ಸೊ ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು trell app ಮೂಲಕ ಪರ್ಚೇಸ್ ಮಾಡಿದೆ. ಅದೆಲ್ಲ ಯಾವ ರೀತಿ ಇದು ಮಾಡಿದೆ, ಆ ಆ್ಯಪ್ ಬಗ್ಗೆ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಉಬ್ಟನ್ ಫೇಸ್ ಮಾಸ್ಕು ಇದರಲ್ಲಿ ಟರ್ಮರಿಕ್, ಸ್ಯಾಫ್ರಾನ್ ಮತ್ತೆ ಆಪ್ರಿಕಾಟ್ ಆಯಿಲ್ ಇಂದ ಮಾಡಲ್ಪಟ್ಟಿರುತ್ತೆ. ಇನ್ನು ಸಾಕಷ್ಟು ಇಂಗ್ರೀಡಿಯೆಂಟ್ಸ್ ಅನ್ನ ಇದರಲ್ಲಿ ಹಾಕಿರ್ತಾರೆ. ನೀವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದನ್ನ ಇಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಕೊಟ್ಟಿರ್ತಾರೆ, ನೀವು ಡೀಟೇಲ್ ಆಗಿ ಓದ್ಕೋಬಹುದು. ಹಾಗೆ Mamaearth almost Ayurvedic product ಅಂತಾನೆ ಹೇಳ್ಬೋದು. ಸಾಧ್ಯವಾದಷ್ಟು ಸ್ಕಿನ್ ಫ್ರೆಂಡ್ಲಿ ಐಟಮ್ಸ್ ಅನ್ನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಒಳ್ಳೆ ಪ್ರಾಡಕ್ಟ್ ಇದೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ. ಪ್ಯಾಕೇಜ್ ನೋಡ್ಬೋದು, ಈ ರೀತಿ ಇದೆ. ಇವಾಗ ಓಪನ್ ಮಾಡ್ತೀನಿ ನಾನು. ನೋಡಿ, ಈ ರೀತಿ ಒಂದು ಬಾಕ್ಸ್ ನಲ್ಲಿ ಕೊಟ್ಟಿರ್ತಾರೆ. ನೀವು ನೋಡ್ತಿರ್ಬೋದು, ಇದು ಪ್ಲಾಸ್ಟಿಕ್ ಬಾಟಲು. ಇನ್ನೊಂದು ವಿಷಯನ ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ, Mamaearth ಅವರು ಎಷ್ಟು ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡ್ತಾರೋ ಅದರ ಡಬಲ್, ಅಂದ್ರೆ ಅದಕ್ಕಿಂತಲೂ ಹೆಚ್ಚು ಪ್ಲಾಸ್ಟಿಕ್ ಅನ್ನ ಅವರು ರೀಸೈಕಲ್ ಮಾಡ್ತಾರೆ. ಇದು ಕ್ವಾಂಟಿಟಿ ನೋಡ್ಬೋದು, ನಿಮ್ಗೆ ಇಲ್ಲಿ ಹಾಕಿದ್ದಾರೆ, 100 ಗ್ರಾಮ್ಸ್ ಅಂತ ಇದೆ. ರೇಟ್ ಬಂದ್ಬಿಟ್ಟು ಇಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಇರುತ್ತೆ, 499 ರುಪೀಸ್ ಇದೆ ಇದರ ರೇಟ್. ಈ ಪ್ರಾಡಕ್ಟ್ ವಿಶೇಷ ಏನು ಅಂತ ಅಂದ್ರೆ, ಇದು ಪ್ಯಾರಾಬಿನ್ ಮತ್ತೆ ಸಿಲಿಕಾನ್ ಫ್ರೀ ಇರುತ್ತೆ. ಚೆನ್ನಾಗಿರುತ್ತೆ. ನೋಡೋಣ ಮುಖದ ಮೇಲೆಲ್ಲ ಯಾವ ರೀತಿ ಪ್ರಭಾವವನ್ನ ಬೀರುತ್ತೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಇವಾಗ ನಾನೇ ಹಚ್ಕೊಂಡು ತೋರಿಸ್ತೀನಿ ಖುದ್ದು. ಇದು ಏಂತಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ರೆ, ನಿಮ್ ಸ್ಕಿನ್ ಬ್ರೈಟ್ನೆಸ್ ಮಾಡೋದಕ್ಕೆ ಮತ್ತೆ ಸ್ಕಿನ್ ಅನ್ನ ಸ್ವಲ್ಪ ಗ್ಲೋ ಮಾಡೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ಯಾರ್ಯಾರು ಉಪಯೋಗಿಸ್ಬೋದು ಅಂತ ಅಂದ್ರೆ, ಮಹಿಳೆ ಮತ್ತೆ ಪುರುಷರು ಇಬ್ರು ಸಹ ಯೂಸ್ ಮಾಡ್ಬೋದು. ಅಂತ ಅಂದ್ರೆ ಮೆನ್ ಅಂಡ್ ವುಮೆನ್ ಇಬ್ರಿಗೂ ಸಹ ಆಗುತ್ತೆ. ಮತ್ತೆ ಯಾವ ಟೈಪ್ ಸ್ಕಿನ್ ಅವ್ರಿಗೆ ಇದು ಅಡ್ಜಸ್ಟ್ ಆಗುತ್ತೆ ಅಂತ ಅಂದ್ರೆ, ಎಲ್ಲಾ ರೀತಿಯ ಸ್ಕಿನ್ ಅವ್ರಿಗೂ ಅಡ್ಜಸ್ಟ್ ಆಗುತ್ತೆ. ಮೇನ್ ಹೇಳ್ಬೇಕು ಅಂತ ಅಂದ್ರೆ, ನಿಮ್ಗೆ ಸ್ಕಿನ್ ಏನಾದ್ರು ಟ್ಯಾನ್ ಏನಾದ್ರು ಆಗಿದ್ದಂತ ಸಂದರ್ಭದಲ್ಲಿ ಈ ಮಾಸ್ಕ್ ಅನ್ನ ಯೂಸ್ ಮಾಡಿದ್ರೆ ಇನ್ಸ್ಟೆಂಟ್ ಆಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಈ ಪ್ರಾಡಕ್ಟ್ ಬಂದ್ಬಿಟ್ಟು ಡ್ರೈ ಸ್ಕಿನ್ನು, ಆಯಿಲ್ ಸ್ಕಿನ್ನು ಮತ್ತೆ ಸೆನ್ಸಿಟಿವ್ ಸ್ಕಿನ್ ಇರೋರ್ಗೂ ಸಹ ಯೂಸ್ ಮಾಡ್ಬೋದು. ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ಆಯುರ್ವೇದಿಕ್ ರಿಲೇಟೆಡ್ ಐಟಮ್ಸ್ ಅನ್ನೇ ಹೆಚ್ಚಾಗಿ ಬಳಸಿರೋದ್ರಿಂದ ಸೈಡ್ ಎಫೆಕ್ಟ್ಸ್ ಏನೋ ಅಷ್ಟೊಂದು ನಿಮಗೆ ಇರೋದಿಲ್ಲ ಈ ಪ್ರಾಡಕ್ಟಲ್ಲಿ. ತುಂಬ ಚೆನ್ನಾಗಿರುತ್ತೆ. ಸೊ ಯೂಸ್ ಮಾಡಿ ನೋಡ್ಬೋದು ನೀವು ಕೂಡ.
ಮತ್ತು ನೀವು ಇದನ್ನು ಎಲ್ಲಿ ಪರ್ಚೇಸ್ ಮಾಡ್ಬೋದು ಅಂದರೆ, ನಾನೇ ಇದನ್ನು trell app ಮೂಲಕ ಪರ್ಚೇಸ್ ಮಾಡಿದೆ. trell app ಬಗ್ಗೆ ನಿಮಗೆ ಹೇಳೋದಾದರೆ ಅದೊಂದು ಲೈಫ್ ಸ್ಟೈಲ್ ಆ್ಯಪು.
ಈ trell ಆ್ಯಪ್ನಲ್ಲಿ ಫ್ರೆಂಡ್ಸ್ ನಾವು ಶಾಪಿಂಗ್ ಕೂಡ ಮಾಡ್ಬೋದು. ಈ ಆ್ಯಪ್ನಲ್ಲಿ ನಾವು ಸುಮಾರು 600ಕ್ಕಿಂತಲೂ ಅಧಿಕ ಬ್ರ್ಯಾಂಡ್ಸ್ಗಳ ಒರಿಜಿನಲ್ ಪ್ರಾಡಕ್ಟ್ಗಳನ್ನು ವಿಶೇಷವಾದಂತಹ ಆಫರ್ ದರದಲ್ಲಿ ಪರ್ಚೇಸ್ ಮಾಡಲಿಕ್ಕೆ ನಮಗೆ ಒಂದು ಒಳ್ಳೆಯ ಅವಕಾಶ ಸಿಗ್ತದೆ. ನೀವು ಸಹ ಈ trell ಆ್ಯಪನ್ನು ನೀವು ಪ್ಲೇಸ್ಟೋರಲ್ಲಿ ಮತ್ತು ಆ್ಯಪ್ ಸ್ಟೋರಲ್ಲೆಲ್ಲ ಅವೈಲಬಲ್ ಇದೆ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಈ ಪ್ರಾಡಕ್ಟ್ನ MRP price ಬಂದುಬಿಟ್ಟು ಬಾಕ್ಸ್ ಮೇಲೆ ನಿಮಗೆ 499 ರುಪೀಸ್ ಇದೆ. ಇಲ್ಲಿ ಅಂದರೆ trell ಆ್ಯಪ್ನಲ್ಲಿ ನಿಮಗೆ ಡಿಸ್ಕೌಂಟ್ MRP 24 rupees ಕಮ್ಮಿ ಆಗುತ್ತೆ. ಅಂದರೆ ನಿಮಗೆ 474 ರೂಪಾಯಿ ಬೀಳುತ್ತೆ. ಇದರ ಜೊತೆಗೆ ನಾನು ಈ ಸ್ಕ್ರೀನ್ ಮೇಲೆ ಒಂದು ಕೂಪನ್ ಕೋಡನ್ನು ಸಹ ಕೊಡ್ತೀನಿ. ಅದನ್ನು ಎಂಟ್ರ್ ಮಾಡಿ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಇನ್ನೂ ಆಫರ್ ಸಿಗುತ್ತೆ. ಟೋಟಲಾಗಿ ನಿಮಗೆ 142 ರೂಪಾಯಿಗಳ ಉಳಿತಾಯ ಆಗುತ್ತೆ. trell ಪ್ರೈಸು ಅಂತಿಮವಾಗಿ ನಿಮಗೆ ಈ ಪ್ರಾಡಕ್ಟ್ಗೆ 331 ರುಪೀಸು ಬೀಳುತ್ತೆ.
ಮತ್ತು ಯಾವ ರೀತಿ ಯೂಸ್ ಮಾಡೋದು ಅಂದ್ಬಿಟ್ಟು ನಾನಿವಾಗ ತೋರಿಸ್ತೀನಿ ನಿಮಗೆ. ನಿಮಗೆ ಡೈರೆಕ್ಷನ್ ಸಹ ಕೊಟ್ಟಿರ್ತಾರೆ how to use ಅಂದ್ಬಿಟ್ಟು, ಅದನ್ನು ನೋಡಿಕೊಂಡು ಸಹ ನೀವು ಇನ್ಸ್ಟ್ರಕ್ಷನ್ಸನ್ನು ಫಾಲೋ ಮಾಡ್ಬೋದು. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂತ ಅಂದರೆ, ಇದನ್ನು ನೀವು ಒಳ್ಳೆ ಬೆಸ್ಟ್ ರಿಸಲ್ಟ್ ಬರಬೇಕು ಅಂತ ಅಂದರೆ ವೀಕ್ಲಿ 2 ಟೈಮ್ಸು ನೀವು ಟ್ರೈ ಮಾಡಿ. ಮಹಿಳೆಯರು ಪುರುಷರು ಇಬ್ಬರು ಸಹ ಟ್ರೈ ಮಾಡ್ಬೋದು. ಈವನ್ ಪುರುಷರಿಗೂ ಸಹ ಇರುತ್ತಲ್ಲ, ಅವ್ರಿಗೂ ಸ್ಕಿನ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು ಅಂತ, ಆ ಥರ ಇದ್ದವರು ಸಹ ಈ ಪ್ರಾಡಕ್ಟನ್ನು ಯೂಸ್ ಮಾಡ್ಕೋಬೋದು. ಈ ರೀತಿ ಬಾಕ್ಸ್ ಜೊತೆ ಒಂದು ಸ್ಪ್ಯಾಚುಲಾ ಕೂಡ ಕೊಟ್ಟಿರ್ತಾರೆ, ಯಾಕಂತ ಅಂದ್ರೆ ಅದನ್ನ ಮಾಸ್ಕ್ ಅನ್ನ ಅಪ್ಲೈ ಮಾಡೋದಕ್ಕೆ. ಸೊ ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಬಾಕ್ಸ್ ಪೀಸ್ ಇದೆ ಇದು, ನಿಮ್ಮ ಎದುರಿಗೇನೆ ಇವಾಗ ಫಸ್ಟು ಓಪನ್ ಮಾಡ್ತಾ ಇದ್ದೀನಿ. ಈ ರೀತಿ ಇದೆ. ಇಲ್ಲಿ ಒಂದು ಕವರ್ ಕೊಟ್ಟಿದ್ದೇನೆ, ಇದನ್ನು ತೆಗಿಬೇಕು. ಸಿ ಯಾವ ರೀತಿ ಇದೆ ಅಂದ್ಬಿಟ್ಟು ನೋಡ್ತಿರ್ಬೋದು. ಇದು ಕನ್ಸಿಸ್ಟೆನ್ಸಿ ಒಂಥರ ಕ್ಲೇ ಮಾಸ್ಕ್ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಇದೆ, ನೋಡ್ತಿರ್ಬೋದು ಕ್ರೀಮ್ ಯಾವ ರೀತಿ ಇದೆ ಅಂದ್ಬಿಟ್ಟು. ನಾನಿವಾಗ ನಿಮಗೆ ಹಚ್ಚಿ ತೋರಿಸ್ತೀನಿ. ಈ ಸ್ಪ್ಯಾಚುಲಾ ಕೊಟ್ಟಿರ್ತಾನೆ, ಇದನ್ನು ನಾವು ಈ ರೀತಿ ತೆಗೆದುಕೊಂಡು ಎಷ್ಟು ಬೇಕೋ ಅಷ್ಟನ್ನು ನಾವು ಅಪ್ಲೈ ಮಾಡ್ಕೊಬೇಕಾಗುತ್ತೆ. ಸುಮಾರು ಸಲ ಬರುತ್ತೆ ನಿಮಗೆ, ಆಯಿತಾ? ಕ್ವಾಂಟಿಟಿನೂ ಪರವಾಗಿಲ್ಲ, ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ನೀವು ಇನ್ನೊಂದು ಅಂಶ, ಈ ಕ್ರೀಮನ್ನು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನೀವು ನೀಟಾಗಿ ಮುಖವನ್ನು ವಾರ್ಮ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ. ತದನಂತರ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಬೆಸ್ಟ್ ರಿಸಲ್ಟ್ ಬೇಕು ನಿಮಗೆ ಅಂತಂದರೆ ವೀಕ್ಲಿ 2 ಟೈಮ್ಸು ಅಪ್ಲೈ ಮಾಡ್ಬೋದು. ನಾನಿವಾಗ ಸ್ಪ್ಯಾಚುಲಾದಲ್ಲಿ ನೀಟಾಗಿ ಹಚ್ಕೊಳಕ್ಕಾಗಲ್ಲ, ಸ್ವಲ್ಪ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನೀವು ಬಾಕ್ಸಿಂದ ತೆಗೆದುಕೊಳ್ಬೇಕಾದ್ರೆ ಈ ಸ್ಪ್ಯಾಚುಲಾನ ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ ಮಾಸ್ಕನ್ನು. ಇವಾಗ ನಾನು ನಿಮಗೆ ಸ್ಪ್ರೆಡ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಸ್ವಲ್ಪ ನಾನು ಝೂಮ್ ಇನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ನೋಡಿ, ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೀವು ಫಂಕ್ಷನ್ಸ್ ಎಲ್ಲ ಇದ್ದಾಗ ಮನೆಯಲ್ಲೇ ಈ ರೀತಿ ಮಾಸ್ಕನ್ನು ಹಾಕ್ಕೊಂಡು ಸ್ಕಿನ್ಗೆ ಒಂದು ಬ್ರೈಟ್ನೆಸ್ಸನ್ನು ನೀವೇ ತರಿಸ್ಕೊಬೋದು. ಇದೆಲ್ಲ ಮನೆಯಲ್ಲೇ ಮಾಡ್ಕೊಬೋದು, ಏನು ಪಾರ್ಲರ್ಗೆಲ್ಲ ಹೋಗುವಂತಹ ಅವಶ್ಯಕತೆ ಇರಲ್ಲ. ನೀವು ಕುತ್ತಿಗೆಯ ಭಾಗಕ್ಕೂ ಸಹ ಅಪ್ಲೈ ಮಾಡ್ಬೋದು. ನಾನಿಲ್ಲಿ ಕುತ್ತಿಗೆಗೆ ಹಾಕ್ತಾ ಇಲ್ಲ, ಜಸ್ಟ್ ಫೇಸ್ಗಷ್ಟೇ ಅಪ್ಲೈ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಮೂಗ್ಬಟ್ಟಿಗೂ ಸ್ವಲ್ಪ ಆಯಿತು, ಪರವಾಗಿಲ್ಲ, ವಾಶ್ ಮಾಡಿದಾಗ ಹೋಗುತ್ತೆ. ಕಣ್ಗೆಲ್ಲ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ನಾನು ಇಲ್ಲಿ ಕಣ್ಣ ಹತ್ರನೂ ಟಚ್ ಆಯಿತು. ಸೊ ನೀವು ಅಪ್ಲೈ ಮಾಡುವಾಗ ಹುಷಾರಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಸುಮಾರು ಒಂದು 10 ನಿಮಿಷಗಳ ಕಾಲ ಹಾಗೆ ಬಿಡ್ತೀನಿ. 10ರಿಂದ 15 ನಿಮಿಷ ಸಾಕು. ಅದಾದಮೇಲೆ ನಾವು ಇದನ್ನು ಲೈಟಾಗಿ ಸ್ವಲ್ಪ ವಾರ್ಮ್ ವಾಟರನ್ನು ಹಾಕೊಂಡು ಸ್ಕ್ರಬ್ ಮಾಡಿಬಿಟ್ಟು ಫೇಸನ್ನು ವಾಶ್ ಮಾಡಬೇಕಾಗುತ್ತೆ. ಸಿಂಪಲ್ ಆಗಿರುತ್ತೆ, ಏನು ಜಾಸ್ತಿ ಹೊತ್ತೆಲ್ಲ ಬಿಟ್ಕೊಂಡು ಕುತ್ಕೊಬೇಕು ಅನ್ನೋ ಇದಿರಲ್ಲ. ಏನಾದ್ರು ಕೆಲಸ ನಾವು ಮಾಡ್ಕೊತಲೇ ಇದನ್ನು ಮಾಸ್ಕನ್ನು ಹಾಕೊಂಡು 10 ನಿಮಿಷದಲ್ಲಿ ಅದು ಡ್ರೈ ಆಗೋಗ್ಬಿಡುತ್ತೆ. ಆಮೇಲೆ ನಾವು ಫೇಸನ್ನು ವಾಶ್ ಮಾಡ್ಕೊಬೋದು. ನಾನು 10 ನಿಮಿಷ ಬಿಟ್ಟು ಆದಮೇಲೆ ನಿಮಗೆ ಯಾವ ರೀತಿ ಸ್ವಲ್ಪ ಡ್ರೈ ಆದಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ 10 ನಿಮಿಷ ಆಗಿದೆ. 10 ನಿಮಿಷ, 10ರಿಂದ 15 ನಿಮಿಷ ಬಿಡ್ಬೋದು. ನಾನು ಇವಾಗ ಒಂದು 12 ನಿಮಿಷ ಆಗಿದೆ. ಸ್ವಲ್ಪ ಇವಾಗ ನಾನು ಅದನ್ನು ವಾಶ್ ಮಾಡಬೇಕು. ವಾರ್ಮ್ ವಾಟರನ್ನು ತೆಗೆದುಕೊಂಡು ಮೊದಲು ಒಂದು ಸ್ವಲ್ಪ ಈ ರೀತಿ ನೀರನ್ನು ಹಾಕ್ಕೊಂಡು ಒದ್ದೆ ಆಗಿರಲಿ, ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿರುವಂತಹ ನೀರಿದ್ರೆ ಒಳ್ಳೆಯದು. ಈ ರೀತಿ ಸ್ವಲ್ಪ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಆದ ನಂತರ ನೋಡಿ, ಎರಡೂ ಕೈಗಳನ್ನು ಯೂಸ್ ಮಾಡಿಬಿಟ್ಟು ನೀವು ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಮಸಾಜನ್ನು ಮಾಡ್ಕೊಳ್ಳಿ. 1 ನಿಮಿಷ ಮಸಾಜ್ ಮಾಡಿದ್ರೆ ಸಾಕು, ಏನು ಜಾಸ್ತಿ ಹೊತ್ತು ಮಾಡುವಂತಹ ಅಗತ್ಯತೆ ಏನಿಲ್ಲ. ಡ್ರೈ ಆಗಿರುತ್ತಲ್ಲ ಅದೆಲ್ಲ ಕ್ರೀಮ್ ಎಲ್ಲ ಸ್ವಲ್ಪ ನೀರಿಂದ ವೆಟ್ ಮಾಡಿಕೊಂಡು ಕ್ರೀಮನ್ನು ನೀವು ಈ ರೀತಿ ಮಸಾಜನ್ನು ಕೊಟ್ಕೋಬೋದು.
ನೀವು ಕುತ್ತಿಗೆ ಭಾಗಕ್ಕೂ ಸಹ ಯೂಸ್ ಮಾಡ್ಕೊಬೋದು. ಸೊ ನಾನು ಇವತ್ತು ಕುತ್ತಿಗೆಗೆ ಹಾಕೊಂಡಿಲ್ಲ. ಸ್ಕಿನ್ ಏನಾದ್ರು ನಿಮ್ಮದು ಟ್ಯಾನ್ ಆಗಿದ್ರೆ ಅದನ್ನೆಲ್ಲ ಹೋಗ್ಲಾಡ್ಸಿ ಸ್ಕಿನ್ಗೆ ಒಂದು ಲೈಟ್ನಿಂಗ್ ಲುಕ್ ಕೊಡುತ್ತೆ, ಬ್ರೈಟ್ನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವೀಗ ನೋಡ್ತಿರ್ಬೋದು ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಲೈಟ್ ವಾರ್ಮ್ ವಾಟರಲ್ಲಿ ನೀವು ಫೇಸ್ ವಾಶ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು, ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮುಖನೆಲ್ಲ ಒರೆಸ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಫ್ರೆಂಡ್ಸ್, ಇವಾಗ ನೋಡ್ತಿರ್ಬೋದು ನನ್ನ ಮುಖ ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಬಂದೆ. ಸ್ವಲ್ಪ ಸ್ಕಿನ್ ಎಲ್ಲ ಸ್ಮೂತ್ ಆಗಿದೆ, ಸಾಫ್ಟ್ ಅಂತ ಅನಿಸುತ್ತೆ, ಮತ್ತು ಸ್ವಲ್ಪ ಬ್ರೈಟ್ನೆಸ್ಸು ಇಂಪ್ರೂವ್ ಆಗಿದೆ ಅಂತ ಅನಿಸುತ್ತೆ. ನಿಮಗೆ ಬೆಸ್ಟ್ ರಿಸಲ್ಟ್ ಬೇಕು ಅಂತಂದರೆ ವೀಕ್ಲಿ 2 ಟೈಮ್ಸನ್ನು ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟನ್ನು ನೋಡ್ಬೋದು. ಹೊರಗಡೆ ಎಲ್ಲ ಹೋಗಿ ಬಿಸಿಲಲ್ಲಿ ಏನಾದ್ರು ಸ್ಕಿನ್ ಟ್ಯಾನ್ ಆಗಿದ್ದಂಥ ಸಂದರ್ಭದಲ್ಲಿ ನೀವು ಈ ಮಾಸ್ಕನ್ನು ಯೂಸ್ ಮಾಡ್ಕೊಬೋದು. ತುಂಬ ಇನ್ಸ್ಟೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವ್ದಾದ್ರು ಫಂಕ್ಷನ್ಸ್ಗಳಿರುತ್ತೆ, ಸೊ ಹೊರಗಡೆ ಪಾರ್ಲರ್ಗೆಲ್ಲ ಹೋಗಿ ಫೇಶಿಯಲ್ ಎಲ್ಲ ಮಾಡಿಸ್ಕೊಳೋಷ್ಟು ಟೈಮ್ ಇರಲ್ಲ. ಸೊ ನಮಗೆ ಈ Mamaearth product ಮನೇಲೆ ನಾವು ಇಟ್ಕೊಂಡಿದ್ರೆ ಇನ್ಸ್ಟೆಂಟಾಗಿ ನಾವು ಫೇಸ್ ಮಾಸ್ಕನ್ನು ಹಾಕ್ಕೊಂಡು ಸ್ಕಿನ್ ಗ್ಲೋನೆಸ್ಸನ್ನು ಕಾಪಾಡ್ಕೊಳ್ಬೋದು. ಇದ್ರ ಜೊತೆಗೆ ನಾನು ಹೇಳೋದು ಫ್ರೆಂಡ್ಸ್ ಇನ್ನೊಂದು ಏನು ಅಂತಂದರೆ, ನಾವು ಹೆಚ್ಚಿಗೆ ನೀರನ್ನು ಕುಡಿಯೋದು, ಸಾಧ್ಯವಾದಷ್ಟು ಫ್ರೂಟ್ಸನ್ನು ತಿನ್ನೋದು, ಒಳ್ಳೆ ಹೆಲ್ತಿ ಫುಡ್ಗಳನ್ನು ತೆಗೆದುಕೊಳ್ಳೋದು, ಮತ್ತು ಕಣ್ತುಂಬ ನಿದ್ದೆ ಮಾಡೋದು. 24 ಅವರ್ಸಲ್ಲಿ 8 ಅವರ್ಸ್ ಆದ್ರೂ ನಾವು ನೀಟಾಗಿ ನಿದ್ದೆ ಮಾಡಬೇಕು. ಈ ಎಲ್ಲ ಅಂಶಗಳು ಇದ್ರೇ ಸಹ ನಮ್ಮ ಸ್ಕಿನ್, ಚರ್ಮದ ಸೌಂದರ್ಯಕ್ಕೆ ಒಳ್ಳೆಯದು ಕೂಡ ಅಂತ ಹೇಳ್ತಾ ನಿಮಗೆ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ನಾನು ಡೈರೆಕ್ಟಾಗಿ ತೋರಿಸ್ತೇನೆ ನಿಮಗೆ. ನೀವು ಇಷ್ಟ ಇತ್ತು ಅಂತ ಅಂದರೆ ಇದನ್ನು ಬಳಕೆ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿರ್ತೀನಿ, ಬೈಯಿಂಗ್ ಲಿಂಕ್ಸ್ ಎಲ್ಲ ಹಾಕಿರ್ತೀನಿ, ನೀವು ಪರ್ಚೇಸ್ ಮಾಡಿ ಯೂಸ್ ಕೂಡ ಮಾಡ್ಬೋದು. ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಕೇಳ್ಬೋದು.
ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ಕಿನ್ ಎಲ್ಲ ಯಾವ ರೀತಿ ಬ್ರೈಟ್ ಆಗಿದೆ ಅಂದ್ಬಿಟ್ಟು ನೀವು ಹತ್ರದಿಂದ ನೋಡ್ಕೊಬೋದು. ಈ ರೀತಿ ಬಂದಿದೆ, ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೊಂಬಂದೆ. ನಾನು ವಿಡಿಯೋ ಶೂಟಿಂಗೆಲ್ಲ ಹೋಗಬೇಕಾದ್ರೆ ಇಷ್ಟನೇ ನಾನು ಸಿಂಪಲಾಗಿ ಮೇಕಪ್ ಮಾಡ್ಕೊಳೋದು. ಸಿಂಪಲಾಗಿ ಯಾವ ರೀತಿ ಮೇಕಪ್ ಮಾಡ್ಕೊತೀನಿ ಅಂದ್ಬಿಟ್ಟು ಮತ್ತೊಂದು ಸಲ ಯಾವಾಗಲಾರು ನಿಮಗೆ ಶೇರ್ ಮಾಡಿ ತೋರಿಸ್ತೀನಿ. ಸೊ ಟೋಟಲಾಗಿ ಹೇಳಬೇಕು ಅಂತಂದರೆ Mamaearth product ಒಳ್ಳೆ ಪ್ರಾಡಕ್ಟು, ಯೂಸ್ ಮಾಡ್ಬೋದು. ಸೊ ನಾನು ಇದನ್ನು ಸ್ವತಃ ಯೂಸ್ ಮಾಡಿ ನನಗೆ ಸ್ವಲ್ಪ ಓಕೆ ಅಂತ ಅನಿಸಿದ ಮೇಲೆ ನಿಮಗೆ ಇದನ್ನು ರಿವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇಷ್ಟ ಇತ್ತು ಅಂತಂದರೆ ಪರ್ಚೇಸ್ ಮಾಡಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.